ಎಲ್ಲರಿಗೂ ನಮಸ್ಕಾರಗಳು. ನಾನು ನಂದಿತಾ, ಮಹಿಳಾ ಪೊಲೀಸ್ ಕಾನ್ಸ್ಟೇಬಲ್, ಆಂಡರ್ಸನ್ಪೇಟೆ ಪೊಲೀಸ್ ಠಾಣೆ, ಕೆ ಜಿ ಎಫ್. ಈ ದಿನ ನಾನು ಈ ವಿಡಿಯೋ ಮಾಡುತ್ತಿರುವ ಉದ್ದೇಶ, ಬಾಲ್ಯ ವಿವಾಹ ಅನ್ನೋದು ಇತ್ತೀಚೆಗೆ ನಮ್ಮ ಹಳ್ಳಿಗಳಲ್ಲಿ ತುಂಬ ಹೆಚ್ಚಾಗುತ್ತಿದೆ. ಆದ್ದರಿಂದ ನಮ್ಮ ಹಳ್ಳಿಯ ಜನತೆಗೆ ಬಾಲ್ಯ ವಿವಾಹದ ಬಗ್ಗೆ ಅರಿವನ್ನು ಮೂಡಿಸುವ ಉದ್ದೇಶದಿಂದ ಒಂದು ಜಾಗೃತಿ ಗೀತೆಯನ್ನು ಹಾಡಲು ಇಚ್ಛಿಸುತ್ತೇನೆ. ಇಷ್ಟು ಬೇಗ ಮದುವೆ ಯಾಕವ್ವ, ಈ ಪುಟ್ಟ ಹುಡುಗಿಗೆ ಸೀರೆ ಯಾಕೆ ಲಂಗ ಹಾಕವ್ವ? ಇಷ್ಟು ಬೇಗ ಮದುವೆ ಯಾಕವ್ವ, ಈ ಪುಟ್ಟ ಹುಡುಗಿಗೆ ಸೀರೆ ಯಾಕೆ ಲಂಗ ಹಾಕವ್ವ? ಗೆಳತಿಯರೊಂದಿಗೆ ಕೂಡಿಕೊಂಡು ಕುಂಟೆ ಬಿಲ್ಲೆ ಹಾಡಿಕೊಂಡು, ಗೆಳತಿಯರೊಂದಿಗೆ ಕೂಡಿಕೊಂಡು ಕುಂಟೆ ಬಿಲ್ಲೆ ಹಾಡಿಕೊಂಡು, ಕದ್ದು ತಿನ್ನುವಳು ಸೀಬೆಕಾಯಿ, ಕದ್ದು ತಿನ್ನುವಳು ಸೀಬೆಕಾಯಿ, ಹಣ್ಣಾಗಿಲ್ಲ ಇನ್ನು ಕಾಯಿ. ಕದ್ದು ತಿನ್ನುವಳು ಸೀಬೆಕಾಯಿ, ಹಣ್ಣಾಗಿಲ್ಲ ಇನ್ನು ಕಾಯಿ. ಇಷ್ಟು ಬೇಗ ಮದುವೆ ಯಾಕವ್ವ, ಈ ಪುಟ್ಟ ಹುಡುಗಿಗೆ ಸೀರೆ ಯಾಕೆ ಲಂಗ ಹಾಕವ್ವ? ಇಷ್ಟು ಬೇಗ ಮದುವೆ ಯಾಕವ್ವ, ಈ ಪುಟ್ಟ ಹುಡುಗಿಗೆ ಸೀರೆ ಯಾಕೆ ಲಂಗ ಹಾಕವ್ವ? ಕಲಿಯುವ ವಯಸ್ಸು ನಲಿಯುವ ವಯಸ್ಸು, ಬದುಕಿನ ತುಂಬ ಬಣ್ಣದ ಕನಸು. ಕಲಿಯುವ ವಯಸ್ಸು ನಲಿಯುವ ವಯಸ್ಸು, ಬದುಕಿನ ತುಂಬ ಬಣ್ಣದ ಕನಸು. ತಂದೆ ತಾಯಿಗಳ ಒತ್ತಾಯಕ್ಕೆ, ತಂದೆ ತಾಯಿಗಳ ಒತ್ತಾಯಕ್ಕೆ ಬಾಲ್ಯವನೇಕೆ ಬಲಿ ಕೊಡಬೇಕು? ತಂದೆ ತಾಯಿಗಳ ಒತ್ತಾಯಕ್ಕೆ ಬಾಲ್ಯವನೇಕೆ ಬಲಿ ಕೊಡಬೇಕು? ಇಷ್ಟು ಬೇಗ ಮದುವೆ ಯಾಕವ್ವ, ಈ ಪುಟ್ಟ ಹುಡುಗಿಗೆ ಸೀರೆ ಯಾಕೆ ಲಂಗ ಹಾಕವ್ವ? ಎಳೆಗರುವನ್ನ ಬಂಡಿಗೆ ಬಿಗಿದು ಎಳೆಯೆಂದರೆ ಅದು ಹೆಳೆಯುವುದೇನೋ? ಎಳೆಗರುವನ್ನ ಬಂಡಿಗೆ ಬಿಗಿದು ಎಳೆಯೆಂದರೆ ಅದು ಹೆಳೆಯುವುದೇನು? ದೇಹ ಮನಸ್ಸು ಬಲಿಯುವ ಮೊದಲೇ, ದೇಹ ಮನಸ್ಸು ಬಲಿಯುವ ಮೊದಲೇ ಕೂರಿಸಬೇಡಿ ಹಸಮಣೆ ಮೇಲೆ. ದೇಹ ಮನಸ್ಸು ಬಲಿಯುವ ಮೊದಲೇ ಕೂರಿಸಬೇಡಿ ಹಸಮಣೆ ಮೇಲೆ. ಇಷ್ಟು ಬೇಗ ಮದುವೆ ಯಾಕವ್ವ, ಈ ಪುಟ್ಟ ಹುಡುಗಿಗೆ ಸೀರೆ ಯಾಕೆ ಲಂಗ ಹಾಕವ್ವ. ಇಷ್ಟು ಬೇಗ ಮದುವೆ ಯಾಕವ್ವ, ಈ ಪುಟ್ಟ ಹುಡುಗಿಗೆ ಸೀರೆ ಯಾಕೆ ಲಂಗ ಹಾಕವ್ವ. ಧನ್ಯವಾದಗಳು.